Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶ್ರಾವಣ ಮಾಸದಲ್ಲಿ ಪ್ರತಿಯೊಂದು ದಿನ ಕೂಡ ಅದರದೇ ಆದಂಥ ಅದ್ಭುತ ಅನ್ನೋದಿರುತ್ತೆ. ಮೇಲಾಗಿ ಮಂಗಳವಾರದ ದಿನ ನಮಗೆ ಪುತ್ರದ ಏಕಾದಶಿ ಬಂದಿದೆ. ಯಾರಿಗೆ ಪುತ್ರ ಸಂತಾನ ಇರೋದಿಲ್ಲ ಅವರು ಸಂಕಲ್ಪ ಮಾಡಿಕೊಂಡು ಈ ಪೂಜೆಗಳನ್ನು ಮಾಡಿಕೊಳ್ಬಹುದು. ಏಕಾದಶಿ ತುಂಬ ವಿಶೇಷತೆಯಿಂದ ಕೂಡಿರುತ್ತೆ. ನಾವು ನಂಬಿಕೆ, ಶ್ರದ್ಧಾ, ಭಕ್ತಿ ಇದ್ದರೆ ಸಾಕು, ಏನು ಆಡಂಬರದಿಂದ ಮಾಡ್ಕೊಳ್ಬೇಕು ಅನ್ನೋದಿಲ್ಲ. ನಮ್ಮ ಮನೆಯ ಹತ್ತಿರ ಇರುವಂಥ ಒಂದು ವಸ್ತುಗಳನ್ನು ತಗೊಂಡು ಪರಿಹಾರಗಳನ್ನು ನಾವು ಮಾಡ್ಕೊಳ್ತೀವಿ. ವಿಶೇಷವಾಗಿ ಏಕಾದಶಿ ಅಂದಾಗ ನಮಗೆ ತುಳಸಿ ಗಿಡದ ಹತ್ತಿರ ಮುಖ್ಯವಾಗಿ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಲಕ್ಷ್ಮೀದೇವಿ ಬಂದು ತುಳಸಿ ಗಿಡದಲ್ಲಿ ನೆಲೆಸಿರುವಂಥದ್ದು. ಈ ಪರಿಹಾರಗಳನ್ನು ಯಾರು ಮಾಡ್ಕೊಳ್ತಾರೆ, ಈ ತಿಥಿ ವಾರಗಳು ಅನ್ನೋದು ನಮಗೆ ನಮ್ಮ ಕಷ್ಟಗಳನ್ನು ದೂರ ಮಾಡುತ್ತೆ, ಜೀವನದ ದಿಕ್ಕನ್ನು ಬದಲಿಸುತ್ತೆ. ಏಕೆಂದರೆ ಪ್ರತಿದಿನ ಒಂಥರ ಇದ್ದರೆ ಈ ರೀತಿಯ ಶಕ್ತಿ ಹೊಂದಿರುವಂಥ ತಿಥಿ ವಾರಗಳು ಬರುತ್ತಲ್ವ, ಆ ವಾರಗಳಲ್ಲಿ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಎಕ್ಸ್ಪೆಷಲಿ ಮಂಗಳವಾರ ಅನ್ನೋದು ಸಾಲಗಳನ್ನು ತೀರಿಸ್ಕೊಳ್ಬೇಕು ಅಂತಲೇ ನಮಗೆ ಒಂದು ಒಳ್ಳೆಯ ದಿನ ಅಂತ ಹೇಳ್ತೀವಿ. ಮಂಗಳವಾರ ಯಾಕೆ ಬೇರೆ ಶುಭ ಕಾರ್ಯಗಳನ್ನು ನಾವು ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಆದರೆ ಒದ್ದಾಟ ಅನ್ನೋದು ಯಾವುದರಲ್ಲಿರುತ್ತೆ? ಸಾಲದಲ್ಲಿ, ದುಡ್ಡಲ್ಲಿ ಅಲ್ವಾ. ಸಾಲ ತೀರಿಸ್ಕೊಳ್ಳೇಬೇಕು, ಅವರು ತುಂಬಾ ಪ್ರೆಷರ್ ಕೊಡ್ತಾ ಇದ್ದಾರೆ ಅಂತ ಹೇಳ್ತೀವಲ್ವ. ಅವರುಗಳು ಮಂಗಳವಾರದ ದಿನ ಸಾಲ ತೀರಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ತುಂಬ ವಿಡಿಯೋಗಳಲ್ಲೂ ಕೂಡ ತಿಳಿಸಿದ್ದೀವಿ. ಆ ದಿನ ನೀವು ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಹಾಗೂ ಮೈಸೂರು ಬೇಳೆ ಅಂತ ಹೇಳ್ತೀವಲ್ವ, ಅವುಗಳನ್ನು ತಿನ್ನಬಾರ್ದು. ಮಂಗಳವಾರದ ದಿನ ಸಾಧ್ಯವಾದಷ್ಟು ಬೇಳೆಕಾಳುಗಳನ್ನು ಸಾಂಬಾರಿಗೆ ಬಳಸೋದಕ್ಕೆ ಹೋಗಬೇಡಿ, ದೂರ ಇರಿ. ಅದರಿಂದ ಈ ಸಾಲದಿಂದ ನಾವು ಮುಕ್ತಿ ಹೊಂದೋದಕ್ಕಾಗೋದಿಲ್ಲ ಅಷ್ಟೇ. ದೂರ ಪ್ರಯಾಣ ಹೋಗಬಾರ್ದು ಮಂಗಳವಾರದ ದಿನಗಳಲ್ಲಿ. ಮುಖ್ಯವಾಗಿ ನೀವು ಅದು ಏಕಾದಶಿ ಬಂದಿದೆ, ತುಳಸಿ ಗಿಡದ ಹತ್ತಿರ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಏಕಾದಶಿಗೆ ತುಳಸಿ ಗಿಡಗಳಿಗೆ ನಾವು ನೀರನ್ನು ಹಾಕಬಾರ್ದು, ಇದನ್ನು ಗಮನದಲ್ಲಿಟ್ಕೊಳ್ಳಿ. ಆದರೆ ನೀರನ್ನು ಹಾಕಬಾರ್ದು. ಈ ವಸ್ತುವನ್ನು ನಾವು ಹಾಕೋದ್ರಿಂದ ಮನೆಯಲ್ಲಿ ಸಿರಿ ಸಂಪತ್ತು, ಅಷ್ಟೈಶ್ವರ್ಯಗಳು ಅನ್ನೋದು ಬರುತ್ತೆ. ಏಕೆಂದರೆ ಮಹಾಲಕ್ಷ್ಮಿಗೆ ಇದು ತುಂಬ ಇಷ್ಟವಾಗಿರುವಂಥದ್ದು. ಹಾಲನ್ನು ತಗೊಳ್ಳಿ ಸ್ನೇಹಿತರೆ, ಹಸಿ ಹಾಲು ಒಂದು 2 ಸ್ಪೂನ್ ಆದರೆ ಸಾಕಾಗುತ್ತೆ, ಜಾಸ್ತಿ ಎಲ್ಲ ಏನು ಬೇಕಾಗಿರೋದಿಲ್ಲ. ಇದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ, ಪಚ್ಚ ಕರ್ಪೂರ ಹಾಕಬೇಕು. ಪಚ್ಚ ಕರ್ಪೂರ ಯಾವ ಜಾಗದಲ್ಲಿರುತ್ತೋ ಅಲ್ಲಿ ಮಹಾಲಕ್ಷ್ಮಿ ಆ ತಾಯಿ ಗೆಜ್ಜೆನಾದದಿಂದ ಬಂದು ನೆಲೆಸಿರ್ತಾಳೆ. ಯಾಕಂದರೆ ಸುಗಂಧಭರಿತವಾಗಿರುವಂಥದ್ದು ಈ ವಸ್ತುಗಳು ನಾವು ಬಳಸೋದ್ರಿಂದ ಆ ತಾಯಿಗೆ ಸಂತೃಪ್ತಿಗೊಂಡು ನಮ್ಮ ಮನೆಯಲ್ಲಿರುವಂಥ ಸಮಸ್ಯೆಗಳನ್ನು ಹೋಗಲಾಡಿಸಿ ಸಿರಿ ಸಂಪತ್ತು ಅನ್ನೋದು, ಐಶ್ವರ್ಯ ಅನ್ನೋದು, ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ. ಇಷ್ಟನ್ನು ನೀವು ಮಿಕ್ಸ್ ಮಾಡಿಬಿಟ್ಟಿದ್ದೆ ತುಳಸಿ ಗಿಡದ ಹತ್ತಿರ ಹಾಕಬೇಕು. ಅಂದರೆ ಆ ಬುಡಕ್ಕೆ ಹಾಕಿ, ನಾವು ಇಲ್ಲಿ ನೀರನ್ನು ಹಾಕ್ತಾಯಿಲ್ಲ, ಗಮನದಲ್ಲಿ ಇಟ್ಕೊಳ್ಳಿ. ಹಸಿ ಹಾಲನ್ನು ಹಾಕ್ತಾಯಿದ್ದೀವಿ. ಈ ರೀತಿ ಹಾಲು ಅನ್ನೋದು ಅಭಿವೃದ್ಧಿಯ ಸಂಕೇತ. ಯಾವಾಗಲೂ ನಿಂತ ನೀರಾಗದೆ ನಮ್ಮ ಜೀವನದಲ್ಲೂ ಕೂಡ ನಾವು ಅಭಿವೃದ್ಧಿ ಕಾಣೋದಕ್ಕೆ ಈ ಪರಿಹಾರವನ್ನು ಮಾಡಿಕೊಳ್ಬೇಕು. ದುಡ್ಡು ನಮಗೆ ಬೇರೆ ರೀತಿಯಲ್ಲಿ ಬರೋದಿಲ್ಲ. ನಾವು ದುಡಿತಾ ಇದ್ದೀವಿ ಅಂದರೆ ದುಡ್ಡು ಸಂಪಾದನೆ ಜಾಸ್ತಿ ಆಗುತ್ತೆ, ಉಳಿತಾಯ ಮಾಡಬಹುದು, ಹಾಗೆ ಖರ್ಚುಗಳು ಕಡಿಮೆ ಆಗುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ. ಆರೋಗ್ಯ ಚೆನ್ನಾಗಿದ್ದರೆ ನಾವು ದುಡಿಬಹುದು. ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಒಂದು ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ನಮಗೆ ಇನ್ನೂ ಹತ್ತಾರು ಆಪರ್ಚುನಿಟೀಸ್ ಅನ್ನೋದು ಬರುತ್ತೆ. ಅಂದರೆ ಅದೃಷ್ಟದ ಬಾಗಿಲು ಅನ್ನೋದು ತೆರ್ಕೊಳ್ಳುತ್ತೆ. ನಾವು ಮಾಡುವಂಥ ಈ ರೆಮಿಡಿಗಳು ಶಕ್ತಿ ಅನ್ನೋದು ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಈ ಪರಿಹಾರಗಳನ್ನು ನಂಬಿಕೆಯಿಂದ ಮಾಡ್ಕೊಳ್ಳಿ. ಮಂಗಳವಾರ ಬೇರೆ, ಈಗ ಶ್ರಾವಣ ಮಾಸದಲ್ಲಿ ಮಂಗಳಗೌರಿ ವ್ರತಗಳನ್ನು ಕೂಡ ಸಾಕಷ್ಟು ಜನ ಮಾಡ್ತಾ ಇರ್ತಾರೆ, ಪೂಜೆಗಳನ್ನು ಮಾಡ್ಕೊಳ್ತಾರೆ. ಇದು ಯಾವುದು ನಮಗೆ ಮಾಡೋದಕ್ಕಾಗೋದಿಲ್ಲ ಅನ್ನುವಂಥವರು ಕೂಡ ಕೆಲವೊಬ್ಬರು ಇಷ್ಟೇ ಇಷ್ಟು ಒಂದು ನಿಂಬೆ ಹಣ್ಣು ಗಾತ್ರದಷ್ಟು ಅರಿಶಿಣವನ್ನು ನೀವು ಗಟ್ಟಿಯಾಗಿ ಕಲಿಸ್ಕೊಂಡಿದ್ದೆ ಶುದ್ಧವಾದ ನೀರಲ್ಲಿ ಸ್ವಲ್ಪ ನೀವು ಪಚ್ಚ ಕರ್ಪೂರ ಹಾಕಬಹುದು ಅಥವಾ ನಾರ್ಮಲ್ ಕರ್ಪೂರ ಹಾಕಬಹುದು. ಇದನ್ನು ಮಿಕ್ಸ್ ಮಾಡಿ ಏನು ಮಾಡಬೇಕು ಅಂದರೆ ತುಳಸಿ ಗಿಡದ ಹತ್ರ ಇಡಬೇಕು. ಇಟ್ಬಿಟ್ಟು ಕೇಳ್ಕೊಳ್ಬೇಕು ನಿಮಗೆ ಇರುವಂಥ ಏನೇ ಕಷ್ಟಗಳಿದ್ದರೂ. ಎಷ್ಟೋ ಜನಕ್ಕೆ ಮನೆಯಲ್ಲಿ ಶುಭ ಕಾರ್ಯಗಳು ನಡಿಬೇಕು ಅನ್ನೋದು ತುಂಬಾ ಆಸೆ ಇರುತ್ತೆ, ಆದರೆ ಆಗೋದಿಲ್ಲ. ಯಾವಾಗಲೂ ಅಷ್ಟೇ ಸಮಸ್ಯೆಗಳೇ ಜಾಸ್ತಿ ಇರುತ್ತೆ. ಅವರು ಈ ರೀತಿ ಮಾಡಿಕೊಂಡ್ರೆ ಮನೆಯಲ್ಲಿ ನಮಗೆ ದುಡ್ಡು ಕಾಸು ಅನ್ನೋದಿದ್ದರೆ ಯಾವಾಗಲೂ ಸೆಲೆಬ್ರೇಷನ್, ಒಂದಲ್ಲ ಒಂದು ರೀತಿಯಲ್ಲಿ ಸೆಲೆಬ್ರೇಷನ್ ಮಾಡ್ಕೊಳ್ತಾ ಇರಬಹುದು. ಆದರೆ ಸಾಲ ಮಾಡಿ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ದುಡ್ಡು ಅನ್ನೋದು ನಮಗೆ ಚೆನ್ನಾಗಿ ಬರುತ್ತೆ, ಆಗ ನಾವು ಮಾಡ್ಕೊಳ್ತಾ ಇದ್ದೀವಿ ಅಂದರೆ ಖುಷಿಯಾಗಿದ್ದೀವಿ, ಹ್ಯಾಪಿಯಾಗಿದ್ದೀವಿ, ರಿಚ್ ಆಗಿದ್ದೀವಿ ಅನ್ನೋದು ನಮಗೆ ಗೊತ್ತಾಗುತ್ತಲ್ವ. ಈ ಪರಿಹಾರವನ್ನು ನೀವು ಆ ಉಂಡೆ ಅಷ್ಟು ಮಾಡಿಕೊಂಡು ಹಳದಿ ನೀರನ್ನು ನಿಂಬೆ ಹಣ್ಣಿನ ಗಾತ್ರದಲ್ಲಿ ಮಾಡಿ ನೀವು ಸಂಕಲ್ಪ ಮಾಡಿಕೊಂಡು ತುಳಸಿ ಗಿಡದ ಹತ್ತಿರ ಇಡಬೇಕು. ಅಷ್ಟೇ ಇಟ್ಬಿಟ್ಟು ನೀವು ಕೇಳ್ಕೊಳ್ಳಿ. ಇದನ್ನು ಸಂಜೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇನ್ನು ಏಕಾದಶಿ ಆಗಿರೋದ್ರಿಂದ ಶ್ರೀಮನ್ನಾರಾಯಣ ಲಕ್ಷ್ಮೀದೇವಿಯ ಸಮೇತ ಭೂಲೋಕಕ್ಕೆ ಬರ್ತಾರೆ. ಪ್ರತಿ ಮನೆಯ ಹತ್ರ ಕೂಡ ನಾವು ನೋಡುವಂಥ ಸಂದರ್ಭ ಅಂದರೆ ಗೋಧೂಳಿ ಸಮಯ ಅನ್ನೋದು ಇರುತ್ತೆ ನೋಡಿ. ಆ ಸಮಯದಲ್ಲಿ ಯಾರು ತುಳಸಿ ಗಿಡದ ಹತ್ತಿರ ಹಾಗೂ ಮನೆಯ ಹೊಸ್ತಿಲ ಬಳಿ ಈ ಸುಗಂಧಭರಿತವಾಗಿರುವಂಥದ್ದನ್ನು ಮಾಡ್ಕೊಂಡಿರ್ತಾರೆ, ಅವರ ಮನೆಗೆ ತಾಯಿ ಪ್ರವೇಶ ಆಗೋದು ನಿಜ. ಇದನ್ನು ಶುದ್ಧವಾದಂಥ ಸ್ವಲ್ಪನೇ ಸ್ವಲ್ಪ ನೀರನ್ನು ತಗೊಂಡು ಅದರಲ್ಲಿ ಇಷ್ಟೇ ಇಷ್ಟು ಒಂದು ಪಿಂಚಷ್ಟು ನೀವು ಕುಂಕುಮ ಹಾಕಬೇಕು. ಯಾವಾಗಲೂ ತಿಳಿಸ್ತಾ ಇದ್ದೆ, ಲಕ್ಷ್ಮೀ ದೇವಿಗೆ ನಾವು ಯಾವಾಗಲೂ ಸುಗಂಧಭರಿತವಾಗಿರುವಂಥ ವಸ್ತುಗಳಿಂದನೇ ಮಾಡಿಕೊಂಡಾಗ ಆ ತಾಯಿ ಪ್ರಸನ್ನಗೊಳ್ತಾಳೆ. ಪರ್ಫ್ಯೂಮ್ ಬರುತ್ತಲ್ವ ತಾಯಿಗೆ ಪೂಜೆಗೆ ಬಳಸುವಂಥದ್ದು, ಅಂದರೆ ಗುಲಾಬಿ ಮಲ್ಲಿಗೆ ಫ್ರೇಗ್ರೆನ್ಸಲ್ಲಿ ಇರುತ್ತೆ, ಅದರಲ್ಲಿ ಯಾವುದಿದ್ದರೂ ತಗೊಳ್ಬಹುದು. ಅದಿಲ್ಲ ಅಂದರೆ ನೀವು ರೋಸ್ ವಾಟರ್ ಇರುತ್ತಲ್ವ ಅದನ್ನು ತಗೊಳ್ಳಿ. ರೋಸ್ ವಾಟರ್ ಸ್ವಲ್ಪ ಹಾಕಿದ್ರೆ ಸಾಕು. ರೋಸ್ ವಾಟರ್ ತಗೊಂಡು ಬಂದು ಮನೆಯಲ್ಲಿ ಇಟ್ಕೊಂಡಿದ್ರೆ ಈ ಪರಿಹಾರಗಳಿಗೆ ಮಾಡ್ಕೊಳ್ತಾ ಇರಬಹುದು. ಇದನ್ನು ನೀವು ಸ್ವಲ್ಪ ಹಾಕಿ ಹಾಗೆ ಸ್ವಲ್ಪ ಗಂಧವನ್ನು ಹಾಕ್ಕೊಳ್ಬೇಕು ಸ್ನೇಹಿತರೆ. ಗಂಧ ನಾವು ಅಷ್ಟಗಂಧ ಹೆಣ್ಮಕ್ಳು ಇಟ್ಕೊಳ್ಳೋದಕ್ಕೂ ಇಟ್ಕೊಂಡಿರ್ತೀವಿ, ಅದೇ ಹಾಕಿದ್ರೂ ಆಗುತ್ತೆ. ಸ್ವಲ್ಪ ನೀವು ಅದನ್ನು ಇದರಲ್ಲಿ ಹಾಕಿಬಿಟ್ಟಿದ್ದೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಹೊಸ್ತಿಲ ಹತ್ರ ಪ್ರೋಕ್ಷಣೆ ಮಾಡಬೇಕು. ಅಂದರೆ ನಾವು ಬರೀ ಚೆಲ್ಲು ಬಿಡೋದಲ್ಲ, ಸ್ವಲ್ಪ ಹಾಕಿದ್ರೆ ಸಾಕು. ಅದನ್ನು ನಮಗೆ ತುಂಬ ತೇವ ಮಾಡೋ ಥರ ಏನೂ ಇಲ್ಲ, ಸ್ವಲ್ಪ ಸ್ವಲ್ಪನೇ ನೀವು ಹಾಕ್ಕೊಂಡು ಇದನ್ನು ಈ ಪರಿಹಾರ ಹೊಸ್ತಿಲ ಬಳಿ ಮಾಡಿಕೊಂಡ್ರೆ ಅದು ಗೋಧೂಳಿ ಸಮಯದಲ್ಲಲ್ವ ಆ ಘಮ ಅನ್ನೋದು, ಆ ಒಂದು ದೈವಿಕ ಶಕ್ತಿ ಅನ್ನೋದು ನಮ್ಮ ಮನೆಯಲ್ಲಿ ಆ ಕಳೆ ಅನ್ನೋದು ತುಂಬಿ ತುಳುಕಾಡ್ತಾ ಇರುತ್ತೆ. ಆಗ ಏನಾಗುತ್ತೆ ಅಂದರೆ ಒಂದು ಪಾಸಿಟಿವ್ ವೈಬ್ಸು ಜಾಸ್ತಿ ಆಗುತ್ತೆ. ಇದು ನಮ್ಮ ಮನಸ್ಸಿಗೂ ಕೂಡ ಎಷ್ಟೋ ಒಂದು ಮುದ ನೀಡುತ್ತೆ. ನೀವು ನೋಡಬಹುದು, ಈ ಪರಿಹಾರಗಳನ್ನು ಮಾಡಿಕೊಂಡಿದ್ದ ದಿನದಲ್ಲಿ ಖುಷಿ ಇರುತ್ತೆ ನಮಗೆ, ನಿರಾಳವಾಗಿ ಏನೋ ಒಂಥರ ಪೀಸ್ಫುಲ್ಲಾಗಿ ಇರುತ್ತೆ ಮನಸ್ಸೆಲ್ಲವೂ. ಈ ಥರ ಇಷ್ಟನ್ನು ನೀವು ಮಾಡ್ಕೊಳ್ಳಿ. ಇಷ್ಟು ಮಾಡಿಕೊಂಡ್ರೂ ಕೂಡ ಒಳ್ಳೆಯದೇ. ಎಲ್ರಿಗೂ ಕೂಡ ಏಕಾದಶಿ ಒಳ್ಳೆಯದನ್ನು ತರುತ್ತೆ. ಧನ್ಯವಾದಗಳು.